ಗುಡ್ ಈವ್ನಿಂಗ್ ಮಗ, ಹೇಗಿದ್ರೆ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಕ್ರಿಕೆಟ್ನ ಟಾಪ್ ತ್ರೀ ಅಪ್ಡೇಟ್ಗೆ ಸ್ವಾಗತ ಮಾಮ್. ಮೊದಲನೇ ಅಪ್ಡೇಟ್ ಶುರು ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ Subscribe ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ Subscribe ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಮ್ಮ ರಾಹುಲ್ ದ್ರಾವಿಡ್ ಮಗನಿಗೆ ಒಂದು ಒಳ್ಳೆ ಬಂಪರ್ ಲಾಟ್ರಿನೇ ಹೊಡಿತು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅಂಡರ್ ನೈನ್ಟೀನ್ ಇಂಡಿಯಾಗೆ ಆಡೋಕ್ಕೆ ಚಾನ್ಸ್ ಸಿಕ್ಕಿದೆ ಗುರು. ಅದು ಎಂಥ ಟೀಮ್ ಮೇಲೆ ಆಡೋಕ್ಕೆ ಅಂದ್ರೆ ಆಸ್ಟ್ರೇಲಿಯಾ ಒಂದು ಕಾಲದಲ್ಲಿ ಜಮಾನದಲ್ಲಿ ಎಲ್ಲರನ್ನು ಬೆಚ್ಚಿ ಬೀಳಿಸುವಂತ ಪರ್ಫಾರ್ಮೆನ್ಸ್ ಮಾಡಿದಂಥ ಟೀಮಲ್ಲಿ ಇವತ್ತು ಅಂಡರ್ ನೈನ್ಟೀನ್ ನಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಗುರು ರಾಹುಲ್ ದ್ರಾವಿಡ್ ಮಗನಿಗೆ. ಅಂದ್ರೆ ತಮಾಷೆ ಮಾತಲ್ಲ ಗುರು, ಒಂಥರ ಖುಷಿ ವಿಷಯನೇ. ಅಪ್ಡೇಟ್ ನಂಬರ್ ಟೂ ಏನಂತಂದ್ರೆ ಮಗ, ಸಂಜೀವ್ ಗೋಯಂಕ ಅವರು I P L ನಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ನಾವೇ ಕಪ್ ಗೆದ್ಬಿಡ್ಬೇಕಾಗಿತ್ತು ಗುರು, ಇನ್ನೂ ಗೆಲ್ಲಕ್ಕಾಗಿಲ್ಲ. ನಮ್ಮ ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಇಂದ ಹೊಗೆ ಹಾಕಿಸ್ಕೊಂಡು ನಾವು ಮ್ಯಾಚ್ ಅವತ್ತ ಸೋಲಕ್ಕೆ ಕಾರಣ ಅದು. ಇಲ್ಲ ಅಂದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಾವೇ ಟ್ರೋಫಿ ಎತ್ತಿ ಹಿಡಿತಾ ಇದ್ದೋ I P L ನಲ್ಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಂದು ಜಸ್ಟ್ ಮಿಸ್ ಆದ್ರೆ, ಒಂದು ಸಿಕ್ಕಿರೋ ಚಾನ್ಸ್ನ ಗ್ರ್ಯಾಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಷ್ಟು ವರ್ಷ ಕಾಯಬೇಕಾಗುತ್ತೆ ಅಂತ ಒಂದು ಬೆಸ್ಟ್ ಎಕ್ಸಾಂಪಲ್ ಇದೆ ಅಂತಾನೆ ಹೇಳ್ಬೋದು. ಅಪ್ಡೇಟ್ ನಂಬರ್ ತ್ರೀ ಏನಂತಂದ್ರೆ ಮಗ, ನಮ್ಮ ಮಿಸ್ಟರ್ ಸ್ಕೈ ತ್ರೀ ಸಿಕ್ಸ್ಟಿ ಅಂತಾನೆ ಹೆಸರುವಾಸಿಯಾಗಿರೋ ಸೂರ್ಯಕುಮಾರ್ ಯಾದವ್ಗೆ ಇಂಜುರಿ ಆಗಿದೆ. ಬರೋ ಆಸ್ಟ್ರೇಲಿಯಾ ಸೀರೀಸ್ ಬಾರ್ಡರ್ ಗವಾಸ್ಕರ್ ಏನು ಸೀರೀಸ್ನಲ್ಲಿ ಸೂರ್ಯಕುಮಾರ್ ಯಾದವ್ ಚಾನ್ಸ್ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗ ಸಿಕ್ಕಿರೋ ಚಾನ್ಸ್ ಚೆನ್ನಾಗಿರುತ್ತೆ. ಬಟ್ ಇವಾಗ ಅವರು ಇಂಜುರಿ ಆಗಿರೋದ್ರಿಂದ ಆ ಚಾನ್ಸ್ ಕೈ ತಪ್ಪೋ ಚಾನ್ಸಸ್ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು. ಬೇಗ ರಿಕವರಿ ಆಗಿ ಬನ್ನಿ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.